ಕಾಮನ ಬಿಲ್ಲು. ನಿಂಗಣ್ಣ ಕುಂಟೆ. ರವಿಯದು ಹೊರಟನು ಪಡುವಣಕ್ಕೆ, ತಾಯಿಯ ಮನೆಯನು ಸೇರಲಿಕ್ಕೆ. ಸಂಜೆಯ ಹೊತ್ತಿನ ಹೂಬಿಸಿಲು, ಕಣ್ಣಿಗೆ ಹಿಗ್ಗಿನ ಅಂದದ ಹೊನಲು. ಬಿಳಿತೆರೆ ಮೋಡದ ಅಂಚಿನಲಿ, ಹನಿಮಳೆ ಬೀಳುವ ಹೊತ್ತಿನಲಿ, ತುಂತುರು ಹನಿಗಳು ಬೀಳುತ್ತಿವೆ, ಕಾಮನ ಬಿಲ್ಲನು ಮೂಡಿಸಿವೆ. ಕಾಮನ ಬಿಲ್ಲನು ನೋಡಲ್ಲಿ, ಮಣಿದಿಹ ಬಿಲ್ಲನು ಮುಗಿಲಲ್ಲಿ. ಕಿತ್ತಳೆ ಕೇಸರಿ ಹಳದಿ ಕೆಂಪು, ನೀಲಿ ಕಂದು ನೇರಿಳೆ ತಂಪು. ನೆಲಕ್ಕೂ ಮುಗಿಲಿಗೂ ಮುಟ್ಟಿಹುದು, ಕಣ್ಣಿಗೆ ಹಬ್ಬವ ತಂದಿಹುದು. ಸೂರ್ಯನು ಮುಳುಗಿದ ಹೊತ್ತ ಕತ್ತಲು ಬಂದಿತು, ಮೋಡವು ಚದುರಿತು, ಮಳೆಯೂ ನಿಂತಿತು. ಮರೆಯಲಿ ಓಡಿತು ಕಾಮನ ಬಿಲ್ಲು, ಕಾಣದಾಯಿತು ಮಾಯದ ಬಿಲ್ಲು.